ಶಿವಮೊಗ್ಗದಲ್ಲಿ ನಾವು ಏನು ಭರವಸೆ ಕೊಟ್ಟಿದ್ದೋ ಜನ, ಯುವಕರಿಗೆ, ಯುವತಿಯರಿಗೆ ಏನಂತ ಭರವಸೆ ಕೊಟ್ಟಿದ್ದೋ, 22, 23ರಲ್ಲಿ ಪಾಸಾದವರು 6 ತಿಂಗಳು ಕೆಲಸ ಸಿಗದೆ ಹೋದರೆ ಅವರಿಗೆ, ಅಂಥವರಿಗೆ ಗ್ರ್ಯಾಜುಯೇಟ್ಸ್ ಆದವರಿಗೆ 2-3 ಸಾವಿರ ರೂಪಾಯಿ ತಿಂಗಳಿಗೆ, ಗ್ರ್ಯಾಜುಯೇಟ್ಸ್ ಆದವರಿಗೆ 3,000, ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ರೂಪಾಯಿ, 1,500 ರೂಪಾಯಿ ಅಂತ ಹೇಳಿದ್ದು. ಅದು 2 ವರ್ಷದವರೆಗೂ ಕೊಡ್ತೀವಿ. In addition to this benefit ಅವರಿಗೆ ಟ್ರೈನಿಂಗು ಕೂಡ ಕೊಡ್ತೀವಿ, ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗು ಕೂಡ ಕೊಡ್ತೀವಿ. ಯಾಕಂತಂದರೆ ಅವರಿಗೆ 2 ವರ್ಷದೊಳಗಡೆ ಕೆಲಸ ಸಿಗಬೇಕು, ಆ ಕಾರಣಕ್ಕೋಸ್ಕರ ಅವರಿಗೆ ಟ್ರೈನಿಂಗು ಕೂಡ ಕೊಡ್ತೀವಿ ಅಂತ ಮಾಡಿ ಈ 5 ಗ್ಯಾರಂಟಿಗಳು ಕೂಡ ನಾಳಿದ್ದಾದರೆ 5 ಗ್ಯಾರಂಟಿಗಳನ್ನು ನಾವು ಕೊಟ್ಟ ಭರವಸೆಯಂತೆ ಜಾರಿಗೆ ಕೊಟ್ಟಿದ್ದೀವಿ, ನುಡಿದಂತೆ ನಡೆದಿದ್ದೀವಿ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀವಿ. BJP ಯವರು ಅವ್ರಿಗೆ ಕೇಳಿ, ನೀವು ಕೇಳೋದು ಇಲ್ಲ, ನಾವು ನಮಗೆ ಬಂದಿರೋ ತಾಪತ್ರ ಏನು ಅಂತಂದರೆ, you are not asking this question, you do not know. 600 ಭರವಸೆ ಕೊಟ್ಟಿದ್ರು 2018ರಲ್ಲಿ, 600 ಭರವಸೆಗಳು.
60 ಮಾಡಿ.
Let them say how many of them are implemented. 10%ಗಿಂತ ಜಾಸ್ತಿ ಇಂಪ್ಲಿಮೆಂಟ್ ಆಗಿದ್ದರೆ ಅವರು, ನಾ ರಾಜಕೀಯ ಬಿಟ್ಬಿಡ್ತೀನಿ. ಹೇಳ್ತಾರಲ್ಲ, ಈಗ ಬುರುಡೆ ಹೊಡಿತಾರಲ್ಲ, 600 ಪ್ರಾಮಿಸಸ್ ಮಾಡಿದರು ಅವರು 2018ರಲ್ಲಿ.
60 60 ಮಾಡಿ.
60 ಒಳಗಡೆನೆ ಅವ್ರಿಗೆ ಮಾಡಿರೋದು. ಈಗ ರೈತರ ಬಗ್ಗೆ ಏನು ನಿನ್ನೆ ರಾಜ್ಯಪಾಲರು ಘೋಷಣೆ ಮಾಡಿದ್ರಲ್ಲ, ಅಧಿಕಾರಕ್ಕೆ ಬಂದ ಮೊದಲನೇ ದಿನನೇ 1 ಲಕ್ಷದವರೆಗೆ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಇರ್ತಕ್ಕಂಥ ಸಾಲ, ನ್ಯಾಷನಲೈಸ್ ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಮಾಡಿದ್ರ? What moral right they have? What moral right they have to question us? ನಾನು 2013ರಿಂದ 18ರವರೆಗೆ ನಮ್ಮ ಮ್ಯಾನಿಫೆಸ್ಟೋನಲ್ಲಿ 165 ಭರವಸೆಗಳನ್ನು ಜಾರಿ ಕೊಡ್ತೀವಿ ಅಂತ ಹೇಳಿದ್ದು. ಅದರೊಳಗಡೆ 158 ಭರವಸೆಗಳನ್ನು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಯಾಕಂದರೆ let them come for the discussion.
Public discussion.
ಬರಲಿ, ನೀವು ಇರಿ, ನಿಮ್ಮ ಮುಂದ್ಗಡೆ ಚರ್ಚೆ ಆಗಲಿ. ಅವರೆಷ್ಟು ಹೇಳಿದರು, ನಾವೆಷ್ಟು ಹೇಳಿದ್ದು, ನಾವೆಷ್ಟು ಇಂಪ್ಲಿಮೆಂಟ್ ಮಾಡಿದ್ದೀವಿ, ಅವರೆಷ್ಟು ಇಂಪ್ಲಿಮೆಂಟ್ ಮಾಡಿದ್ರು.
1 ರೂಪಾಯಿ ಸಾಲ ಮನ್ನಾ ಮಾಡೋಕ್ಕಾಗಿ. ಈ ಉಗ್ರಪ್ಪ ಕೌನ್ಸಿಲ್ನಲ್ಲಿ ಲೀಡರ್ ಆಫ್ the opposition ಇದ್ದಾಗ ಪ್ರಶ್ನೆ ಮಾಡಿದ್ರು, ಸಾಲ ಕೊಟ್ಟು ಆಗಲೂ ಬರಗಾಲ ಇತ್ತು, ಬರಗಾಲ ಇತ್ತು, ಸಾಲ ಮನ್ನಾ ಮಾಡ್ರಿ ಅಂತಂದರೆ ಯಡಿಯೂರಪ್ಪ ಉತ್ತರ ಏನು ಗೊತ್ತಾ?
9 2000.
ನಾನು ಏನೋ ಈ ವಿರೋಧ ಪಕ್ಷದಲ್ಲಾಗಿ ಹೇಳಿದ್ಯಪ್ಪ, ಈಗ ಮಾಡೋಕ್ಕಾಗ್ದ? ನಾ ಏನು ನೋಟ್ ಬಿಟ್ಪಡ ನೋಟ್ ಮಿಷಿನ್ ಇಟ್ಕೊಂಡಿದ್ದೀನಾ ಅಂತ. It is on record, it is on record in legislative council.
Uttara
ಯಡಿಯೂರಪ್ಪನಿಗೆ ಪ್ರಶ್ನೆ ಮಾಡಿ ಇದನ್ನು, ವಿಜಯೇಂದ್ರನಿಗೆ ಮಾಡಿ ಪ್ರಶ್ನೆನ. ವಿಜಯೇಂದ್ರನಿಗೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಸುಮ್ಮನೆ ಹಿಂದೇನೂ ಗೊತ್ತಿಲ್ಲ, ಮುಂದೇನೂ ಗೊತ್ತಿಲ್ಲ, ಅವ್ರ ಅಪ್ಪ ಏನು ಹೇಳಿದ್ರು ಅಂತ ಗೊತ್ತಿಲ್ಲ.
2009 December 9. 2009 December 9.
2009 December ಎಷ್ಟು?
9 9.
9 December 2009ನಲ್ಲಿ it is on record.